Hi ma'am, ಹೇಗಿದ್ದೀರಾ?
Hello, ನಮಸ್ಕಾರ. ನಾನ್ ಸಕ್ಕತ್ತಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ ಮ್ಯಾಮ್. ಮ್ಯಾಮ್, Zee5 especially ನಾವು ಒಂಥರ ಟ್ರೆಂಡಿ ಆಗಿ ಮನೇಲಿ ಕುತ್ಕೊಂಡಾಗ ಎಂಟರ್ಟೈನ್ಮೆಂಟ್ ಎಲ್ಲರೂ ಕೂಡ ನೋಡಬಹುದು ಅನ್ನುವಂಥ ಒಂದು ಪ್ಲಾಟ್ಫಾರ್ಮ್ ಕ್ರಿಯೇಟ್ ಆಗಿದ್ದು Zee5. ಅದರಲ್ಲಿ ಸೊ ಸಿನಿಮಾಸ್ಗಳು ಕೂಡ ವಿಭಿನ್ನವಾಗಿರುತ್ತೆ, ಜೊತೆಗೆ ಎಂಟರ್ಟೈನ್ಮೆಂಟ್ ಶೋಸ್ಗಳು ಕೂಡ ಇರುತ್ತೆ. ಇತ್ತೀಚೆಗೆ ayyana mane ಅನ್ನುವಂಥ ವೆಬ್ ಸೀರೀಸ್ ಎಲ್ಲರೂ ಕೂಡ ಕುತೂಹಲದಿಂದ ಕಾಯ್ತಾ ಇರೋದು. ಸೊ ayyana mane ನಿಮಗೆ ಎಷ್ಟು ಸ್ಪೆಷಲ್ ಮ್ಯಾಮ್?
ಮೊದಲನೇದಾಗಿ Zee5 ಅವರು ಈ ತರ ಒಂದು ಪ್ಲಾಟ್ಫಾರ್ಮ್ ಕನ್ನಡ ಕಾಂಟೆಂಟ್ಗೋಸ್ಕರ ಮಾಡಿರೋದು ನನಗೆ ಸಖತ್ ಖುಷಿ ಆಗ್ತದೆ. ಯಾಕಂದ್ರೆ ನಿಮ್ಗೆ ಗೊತ್ತಿದೆ ಇವಾಗಿನ ನಮ್ಮ ಕನ್ನಡ ಫಿಲ್ಮ್ ಇಂಡಸ್ಟ್ರಿಯ ಸ್ಟೇಟಸ್ ಹೆಂಗ್ ಆಗ್ತಾ ಇದೆ ಅಂತ. ಅಂಡ್ ಈ ಒಂದು ಸಂದರ್ಭದಲ್ಲಿ ಒಂದು ಹೊಸ ಇಂಡಸ್ಟ್ರಿನೇ ಇವರು ಸ್ಟಾರ್ಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಇದರಿಂದ ಬಹಳಷ್ಟು ನಮ್ಮ ಕನ್ನಡ ಟೆಕ್ನಿಷಿಯನ್ಸ್ಗಾಗ್ಲಿ ಆರ್ಟಿಸ್ಟ್ಗಾಗ್ಲಿ ಒಂದು ಆಪರ್ಚುನಿಟಿ ಸಿಕ್ದಾಗತ್ತೆ. ಅಂಡ್ ನಮ್ಮ ಕನ್ನಡದ ಟ್ಯಾಲೆಂಟು ಏನೋ ಕಡಿಮೆ ಇಲ್ಲ ಅಂತ ನಾವು ತೋರ್ಸ್ಕೊಳ್ಳೋದಕ್ಕೆ ಒಂದು ಪ್ಲಾಟ್ಫಾರ್ಮ್ ಸಿಕ್ಕಿದೆ ನಮ್ಗೆ. ಅಂಡ್ ಇದರಲ್ಲಿ ಡೆಫಿನೆಟ್ಲಿ ವಿಭಿನ್ನವಾದ ಕತೆಗಳು ಅಂಡ್ ವಿಭಿನ್ನವಾದ ಕಾಂಟೆಂಟ್ ನ ನಾವು ನೋಡ್ಬೋದು. ಅಂಡ್ ಇನ್ನೊಂದೇನಪ್ಪಾ ಅಂದ್ರೆ ಥಿಯೇಟರ್ ಹೋಗಿ ನೋಡ್ಬೇಕಾಗಿಲ್ಲ, ಎಲ್ಲಾರು ನಮ್ ನಮ್ ಮನೆಯಲ್ಲಿ ಕುತ್ಕೊಂಡು ಆರಾಮಾಗಿ ಟಿವಿ ಮುಂದೆ ಕುತ್ಕೊಂಡು ನೋಡುವಂತಹ ಕಾಂಟೆಂಟ್ ಬರ್ತಾ ಇದೆ ಅಂತ ತುಂಬಾ ಖುಷಿ ಆಗ್ತಾ ಇದೆ, ತುಂಬಾ ಹೆಮ್ಮೆ ಆಗ್ತಾ ಇದೆ that I am a part of ಮೊದಲನೇ ಕನ್ನಡ ಒರಿಜಿನಲ್ ವೆಬ್ ಸೀರೀಸ್. ತುಂಬಾ ಜನ ಕನ್ಫ್ಯೂಸ್ ಮಾಡ್ಕೋತಾ ಇದ್ದಾರೆ, ಕನ್ನಡ ವೆಬ್ ಸೀರೀಸ್ ಬಹಳಷ್ಟು ಬಂದಿವೆ, ಆದ್ರೆ Zee5 ಅನ್ನುವಂತಹ ಒಂದು ಪ್ಲಾಟ್ಫಾರ್ಮ್ ಮೊದಲನೇ ಬಾರಿಗೆ ಇದನ್ನ ಕಮಿಷನ್ ಮಾಡಿ ಒರಿಜಿನಲ್ ವೆಬ್ ಸೀರೀಸ್ ಅಂತ ಅದಕ್ಕೆ ನಾವು ಸ್ಟ್ರೆಸ್ ಮಾಡಿ ಹೇಳ್ತಿರೋದು. ಯಾಕಂದ್ರೆ ಮೊದಲನೇ ಬಾರಿಗೆ ಒಂದು ಪ್ಲಾಟ್ಫಾರ್ಮೇ ಇದನ್ನ ಕಮಿಷನ್ ಮಾಡಿ ಅದರಿಂದ ಒಂದು ಹೊಸ ಅಲೆ ಎದ್ದಿದೆ ಅಂತ ನನ್ಗನ್ಸುತ್ತೆ.
ಅಂಡ್ ಒಳ್ಳೆ ರೆಸ್ಪಾನ್ಸ್ ಇದೆ ಮ್ಯಾಮ್. ayyana mane ಆ ಬಂದಂಥ ಟೀಸರು ತುಂಬಾ ಪ್ರಾಮಿಸಿಂಗ್ ಆಗಿದೆ. ಅದರಲ್ಲಿ ನಮ್ಮ ದಿಯಾ ಖುಷಿ ಅವರಾಗಿರ್ಬೋದು, ಜೊತೆಗೆ ಅಕ್ಷಯ್ ನಾಯಕ್ ಅಂತ ಹೇಳಿ ಸೀರಿಯಲ್ ಮಾಡ್ತಾ ಇದ್ರು. ಜೊತೆಗೆ ನಿಮ್ಗಳ ಹೆಸರೆಲ್ಲ ಕೇಳಿದಾಗ ಎಷ್ಟು ಒಳ್ಳೆ ಸ್ಟಾರ್ ಕಾಸ್ಟ್ ಮಾಡಿದ್ದಾರೆ ಈ ಅಯ್ಯನ ಮನೆಗೆ ಅಂತ ಹೇಳಿ. Because ನಾವು ಈ ಹಿಂದೆ ವೆಬ್ ಸೀರೀಸ್ನೆಲ್ಲ ಈ ಬೇರೆ ಮಲಯಾಳಂ ಆಗಿರ್ಬೋದು, ಹಿಂದಿ, ಅದ್ರಲ್ಲೆಲ್ಲ ಸ್ಟಾರ್ ಕಾಸ್ಟ್ ನೋಡಿ ವಾವ್ ಅಂತಿದ್ವಿ, ಇಷ್ಟು ಒಳ್ಳೆ ಸ್ಟಾರ್ ಕಾಸ್ಟು, ಅದಕ್ಕೆ ತಕ್ಕಂತ ಒಳ್ಳೆ ಒರಿಜಿನಲ್ ಆಕ್ಟಿಂಗು, ಏನ್ ಕಂಟೆಂಟು ಅಂತ. ಬಟ್ ಕನ್ನಡದಲ್ಲೂ ಕೂಡ ನಮ್ ಟ್ಯಾಲೆಂಟ್ ಏನ್ ಕಡಿಮೆ ಇಲ್ಲ ಅನ್ನುವಂಥದ್ದನ್ನ shruthinaidu ಅವರು ಮತ್ತೆ ಪ್ರೂವ್ ಮಾಡಿದ್ರು. ಸೊ ಅಯ್ಯನ ಮನೆಗೆ ಬಂದಾಗ್ಲೂ ಕೂಡ ನಮ್ಗೆ ಅನ್ಸಿದ್ದು ಇದು one of the promising web series, ಅದು ಫಸ್ಟ್ Zee5 ಅಲ್ಲಿ ಬರ್ತಾ ಇರೋದು. ಸೊ ಇದನ್ನ ನೋಡಿ ಪ್ರಾಬಬ್ಲಿ ಮತ್ತಷ್ಟು ವೆಬ್ ಸೀರೀಸ್ ಹೇಳುವಂತ ಚಾನ್ಸಸ್ಗಳಿರುತ್ತೆ.
ಏನಾಗತ್ತೆ ಅಂದ್ರೆ ಇವಾಗ ಫಸ್ಟ್ ಆಫ್ ಆಲ್ ಕನ್ನಡ ಸಿನಿಮಾಗಳು ಒಂದು OTT ನ ರೀಚ್ ಮಾಡ್ಸೋದು ಕಷ್ಟ ಆಗ್ತಾ ಇದೆ ಮೋಸ್ಟ್ಲಿ ಎಲ್ಲ ಪ್ರೊಡ್ಯೂಸರ್ಸ್ಗೆ ಎಲ್ಲಾರ್ಗು. ಇವಾಗ Zee5 ಈ ಒಂದು ಆಯೋಜನೆಯಿಂದ ಬೇರೆ OTTಗಳು I think ಸ್ವಲ್ಪ ಅವ್ರಿಗೆ ಇನ್ಸ್ಪಿರೇಷನ್ ಬರುತ್ತೆ, ಸ್ಫೂರ್ತಿ ಬರುತ್ತೆ, ನಾವು ಕನ್ನಡ ಕಾಂಟೆಂಟ್ಗೆ ಒಂದು ಚಾನ್ಸ್ ಕೊಡಬಹುದು ಅಂತ ಎಲ್ಲಾರು ಯೋಚನೆ ಮಾಡಕ್ ಶುರು ಮಾಡ್ತಾರೆ ಅನ್ನೋ ಒಂದು ಭರವಸೆ ನನಗಿದೆ. ಅಂಡ್ ಅದರಿಂದ ಡೆಫಿನೆಟ್ಲಿ ಜಸ್ಟ್ ಒಂದು OTT space ನಮಗೋಸ್ಕರ ಓಪನ್ ಅಪ್ ಆಗಿರೋ ಜೊತೆಗೆ ನಮ್ಮ ಸಿನಿಮಾಗಳಿಗೂ ಒಂದು ಪ್ಲಾಟ್ಫಾರ್ಮ್ ಸಿಗತ್ತೆ ಅಂತ ನನಗನ್ಸುತ್ತೆ. And of course shruthinaidu ma'am ಅವರು ಎಲ್ಲರಿಗೂ ಚಿರಪರಿಚಿತರು. ಅಂಡ್ ಅವರ ಧೈರ್ಯ ಮೆಚ್ಚಬೇಕು ನಿಜವಾಗ್ಲೂನು.
ಆಸ್ ಅ ವುಮನ್ ಅಷ್ಟೇ ಅಲ್ಲ, ಆಸ್ ಅ ಪ್ರೊಡ್ಯೂಸರ್ ಅವರು ತಗೊಳ್ಳುವಂತಹ ಕ್ರಿಯೇಟಿವ್ ಡಿಸಿಷನ್ಸ್ ಆಗ್ಲಿ, ಈ ತರ ಒಂದು ಹೊಸ ಪ್ರಯತ್ನಕ್ಕೂ ಒಂದು ಧೈರ್ಯ ಬೇಕು. ಅಂಡ್ ಆ ಧೈರ್ಯ ಮಾಡಿದ್ದಾರೆ. ಅಂಡ್ ಅದ್ರ ಜೊತೆಗೆ ನಮ್ಮ ರಮೇಶ್ ಇಂದ್ರ ಸರ್ ಅವರ ಡೈರೆಕ್ಷನ್ ಅಲ್ಲಿ ನಾನು ಇಬ್ರು, ಅಂದ್ರೆ ಈ ಪ್ರೊಡಕ್ಷನ್ ಅಲ್ಲಿ ಡೈರೆಕ್ಷನ್ ಅಲ್ಲಿ ಆಲ್ರೆಡಿ ವರ್ಕ್ ಮಾಡಿದೀನಿ ನಾನು ಪ್ರೀಮಿಯರ್ ಪದ್ಮಿನಿ ಅನ್ನೋ ಸಿನಿಮಾದಲ್ಲಿ. ಸೊ ಒಂಥರ ಶ್ರುತಿ ಮ್ಯಾಮ್ ಮತ್ತೆ ರಮೇಶ್ ಸರ್ ಆಸ್ಥಾನ ಕಲಾವಿದೆ ಆಗ್ಬಿಟ್ಟಿದ್ದೀನಿ ನಾನು. ಅವರು ಮಾಡುವಂತಹ ಪ್ರೊಡಕ್ಷನ್ಸ್, ಅವರು ಎಸ್ಪೆಷಲಿ ರಮೇಶ್ ಸರ್ ಅವರು ಇದನ್ನ ಬರ್ದಿದ್ದಾರೆ ಡೈರೆಕ್ಟ್ ಮಾಡೋದ್ ಜೊತೆಗೆ. ಸೊ ಅವರು ಮಾಡುವಂತಹ ಡೈರೆಕ್ಷನ್ ಆಗ್ಲಿ, ಅವರು ಬರೆಯುವಂತಹ ಕಥೆಗಳು, ಅವರು ಎಸ್ಪೆಷಲಿ ಇದರಲ್ಲಿ ಅವರು ಬರ್ದಿರುವಂತಹ ಫೀಮೇಲ್ ಕ್ಯಾರೆಕ್ಟರ್ಸ್ ಇದೆಯಲ್ಲ, ತುಂಬಾನೇ ಪವರ್ಫುಲ್ ಆಗಿದೆ. ಅಂಡ್ ನಾವು ಕಲಾವಿದರಾಗಿ ಈ ತರ ಒಂದು ಆಪರ್ಚುನಿಟಿಗೆ ಯಾವಾಗ್ಲೂ ವೇಟ್ ಮಾಡ್ತಾ ಇರ್ತೀವಿ. ಬಟ್ ಇದರಲ್ಲಿ ಅದಕ್ಕೂ ಮೀರಿ ಡೆಪ್ತ್ ಇದೆ ಎಲ್ಲಾ ಕ್ಯಾರೆಕ್ಟರ್ಗಳಿಗೂ. ಒಂಥರ ಒಳಾರ್ಥ ಇದೆ, ಒಂದು ಲೇಯರ್ ಇದೆ. ಆ ಕ್ಯಾರೆಕ್ಟರ್ ಯಾಕೆ ಹಂಗ್ ಬಿಹೇವ್ ಮಾಡತ್ತೆ ಅನ್ನೋದಕ್ಕೆ ಒಂದ್ ಬ್ಯಾಕ್ ಸ್ಟೋರಿ ಇದೆ. ಸೊ ಎಲ್ಲಾನು ತುಂಬಾ ನೀಟಾಗಿ ಕೆತ್ತನೆ ಮಾಡಿದ್ದಾರೆ. ಅದು ತುಂಬಾ ಖುಷಿ ಕೊಡ್ತು ನನ್ಗೆ.
ಮ್ಯಾಮ್, ನಿಮ್ಗೆ ಯಾವ ಕ್ಯಾರೆಕ್ಟರ್ ಈ ಒಂದು ವೆಬ್ ಸೀರೀಸ್ ಅಲ್ಲಿ?
ನಾನು ಪುಷ್ಪವತಿ ಅಂತ ಒಂದ್ ಕ್ಯಾರೆಕ್ಟರ್ ಅಲ್ಲಿ, ಅದೇ ಹೇಳ್ತಾರ ಲೈನ್ ಒಂದಿದೆ ಅದ್ರಲ್ಲಿ, ಹೆಸರು ಮಾತ್ರ ಓಲ್ಡ್ ಫ್ಯಾಷನ್, ನೀನೆಲ್ಲ ಮಾಡರ್ನ್ ಅಂತ.
ಓಲ್ಡ್ ಫ್ಯಾಷನ್, ಈಗಿನ ಮಾಡರ್ನ್.
ಇದು ಆಕ್ಚುಲಿ ಸೆಟ್ ಆಗಿರೋದು 90s ನಲ್ಲಿ.
ಹಾ ಹಾ
ಸೊ ಆ ಟೈಮ್ಗೆ ನನ್ನ ಕ್ಯಾರೆಕ್ಟರ್ ಒಂದ್ ಸ್ವಲ್ಪ ಕಲ್ಚರಲ್ ಶಾಕ್ ಕೊಡುವಂತ ಕ್ಯಾರೆಕ್ಟರ್. ನೀವ್ ನೋಡ್ಬೋದು ಟ್ರೇಲರ್ ಅಲ್ಲಿ ಎಲ್ಲಾರು ಟ್ರೆಡಿಷನಲ್ ಆಗಿ ಎಥನಿಕ್ ವೇರ್ ಅಲ್ಲಿ ಇದ್ರೆ ನಾನ್ ಮಾತ್ರ ಡ್ರೆಸ್ ಅಲ್ಲಿ ಬರ್ತೀನಿ.
ಹೌದು.
ಆ ಒಂದು ಅಯ್ಯನ ಮನೆಗೆ ಶಾಕ್ ಕೊಡುವಂತಹ ಒಂದು ಕ್ಯಾರೆಕ್ಟರ್ ನಂದು.
ಹೌದಾ ಮ್ಯಾಮ್? ಅಂದ್ರೆ ಈಗಿರೋ ಕ್ಯಾರೆಕ್ಟರ್ ಅಪೋಸಿಟ್ ಆಗಿ ಇರ್ತೀರಾ ಅಥವಾ ಸೇಮ್ ಕ್ಯಾರೆಕ್ಟರ್?
ಇದು ಕಾಲ್ಪನಿಕ ಕ್ಯಾರೆಕ್ಟರ್.
ಕಾಲ್ಪನಿಕ.
ನಾನು ನನ್ನನ್ನು ನಾನು ಹೋಲ್ಸ್ಕೊಳ್ಳೋಕೆ ಸ್ವಲ್ಪ ಕಷ್ಟ ಆಗತ್ತೆ ಈ ಕ್ಯಾರೆಕ್ಟರ್ಗೆ, ಬಟ್ ಚಾಲೆಂಜಿಂಗ್ ಆಗಿತ್ತು ನನಗೆ ಮಾಡೋದಕ್ಕೆ.
ಸೊ ಇಲ್ಲಿ ತನಕ ನೀವು ಆ ಥರದ್ದು ರೋಲ್ ಪ್ಲೇ ಮಾಡಿಲ್ಲ ಅಲ್ವಾ?
ಇಲ್ಲ ಇಲ್ಲ, ಎಸ್ಪೆಷಲಿ ಆ ಒಂದು ಸೆಟ್ಟಿಂಗ್ ಅಲ್ಲಿ ಇವಾಗ 90s ಅಲ್ಲಿ ಅಂಡ್ ಆ ತರ ಒಂದು ಚಿಕ್ಕ ಹಳ್ಳಿ, ಮಲೆನಾಡಿನ ಹಳ್ಳಿನಲ್ಲಿ ಒಂದು ಕುಟುಂಬಕ್ಕೆ ಒಬ್ಳು ಈ ತರ ಹುಡುಗಿ ಅವಳ ಮೈಂಡ್ ಸೆಟ್ ಹೇಗಿದೆ, ಅವರೆಲ್ಲರ ಮೈಂಡ್ ಸೆಟ್ಗೆ ಕಂಪ್ಲೀಟ್ ಆಪೋಸಿಟ್ ಮೈಂಡ್ ಸೆಟ್ ಅವಳದು. ಅವಳು ತುಂಬಾ ಪ್ರೋಗ್ರೆಸಿವ್ ಆಗಿದ್ದಾಳೆ. ಅಂದ್ರೆ ಇವಾಗ if you imagine 2025 ಅಲ್ಲಿ ಒಬ್ಬ ಮಹಿಳೆ, ಒಂದ್ IT professional ಏನೋ ಒಂದ್ ಕೆಲಸ ಮಾಡ್ತಿರುವಂತಹ ಒಬ್ಳು ಮಹಿಳೆ ಸಡನ್ ಆಗಿ ತಗೊಂಡೋಗೋ ಆ ಎರಾನಲ್ಲಿ ಹಾಕಿದ್ರೆ ಹೆಂಗಿರತ್ತೆ?
ಮ್ಯಾಮ್, ಇನ್ನೊಂದು ಈ ಒಂದು ವೆಬ್ ಸೀರೀಸ್ ಖುಷಿ ವಿಚಾರ ಅಂದ್ರೆ ಎಲ್ಲರೂ ಕೂಡ ಕನ್ನಡದವರೇ ಇದ್ದಾರೆ.
ಡಬಲ್ ಡಬಲ್ ಖುಷಿ ಬೇರೆ ಇದ್ದಾರೆ ನಮ್ಮ ವೆಬ್ ಸೀರೀಸ್ ಅಲ್ಲಿ. ಖುಷಿ ರವಿನೂ ಇದ್ದಾರೆ, ಖುಷಿ ಚಂದ್ರಶೇಖರ್ ಇದ್ದಾರೆ.
ಖುಷಿ, ಹೌದು.
ಹೌದು, ಹಾ
ಅದ್ರ ಜೊತೆ ಇನ್ನೊಂದು ಖುಷಿ ನಮ್ ಕನ್ನಡದವ್ರು ಎಲ್ಲರೂ ಕೂಡ.
ಹೌದು ಹೌದು
ಯೂಶಲಿ ವೆಬ್ ಸೀರೀಸ್ ಅಂತಂದ್ರೆ ಬೇರೆ ಡೈರೆಕ್ಟರ್, ಬೇರೆ ಪ್ರೊಡ್ಯೂಸರ್ ಥಾಟ್ ಮಾಡೋದು ಇಲ್ಲ, ತುಂಬಾ ರೀಚ್ ಇರುವಂತ ಫೇಸ್ ಇಡಿ, ಬೇರೆ ಬೇರೆ ಸಿನಿಮಾಗಳು ಮಾಡಿರೋರು, ತುಂಬಾ ಆಡಿಯನ್ಸ್ ಇರುವಂತ ಫೇಸ್ ಇಡಿ ಅನ್ನುವಂಥದ್ದೇ ಫಸ್ಟ್ ಆಯ್ಕೆ ಬರೋದು.
ಹೌದು ಹೌದು
ಬಟ್ ಇಲ್ಲಿ ನಮ್ ಕನ್ನಡದವರು, ನಮ್ ಕನ್ನಡ ವೆಬ್ ಸೀರೀಸ್ ಅನ್ನೋದು ಖುಷಿ ಅನ್ನೋದಕ್ಕಿಂತ ಎಕ್ಸೈಟ್ಮೆಂಟ್ ತುಂಬಾ ಇದೆ, ಯಾವಾಗ ರಿಲೀಸ್ ಆಗುತ್ತೆ ನೋಡ್ಬೇಕು ಅನ್ನೋದು ಅಂತ.
ಹೌದು, ಡೆಫಿನೆಟ್ಲಿ ನಮ್ ಕನ್ನಡದ ಪ್ರತಿಭೆಗೆ ಏನು ಕಡಿಮೆನೇ ಇಲ್ಲ. ಅಂದ್ರೆ ಇಲ್ಲೇ ಹುಡುಕಿದ್ರೆ ಎಷ್ಟು ಜನ ಪ್ರತಿಭಾನ್ವಿತ ಕಲಾವಿದರು ಇದೀವಿ ನಾವೆಲ್ಲ, ನನ್ನನ್ನು ಸೇರ್ಸ್ಕೊತಾ ಇದೀನಿ, ಬಟ್ ಇದೀವಿ. ಸೊ ಈ ತರ ಒಂದು ಆಪರ್ಚುನಿಟೀಸ್ ಎಲ್ಲಾರು ವೇಟ್ ಮಾಡ್ತಾ ಇದಾರೆ. ಸೊ ಈ ayyana mane I think ಒಂದ್ ಚಿಕ್ಕ ಸ್ಟಾರ್ಟ್ ಕೊಟ್ಟಿದೆ ಬೇರೆಯವ್ರಿಗೆ ಈ ಒಂದು ಡೈರೆಕ್ಷನ್ ಅಲ್ಲಿ ಯೋಚನೆ ಮಾಡೋದಕ್ಕೆ, ಈ ತರಾನು ಕಾಸ್ಟಿಂಗ್ ಮಾಡಬಹುದು. ಕಥೆ ಇಂಪಾರ್ಟೆಂಟ್, ಕಾಂಟೆಂಟ್ ಇಂಪಾರ್ಟೆಂಟ್. ಆ ಕಾಂಟೆಂಟ್ಗೆ ಯಾವ್ಯಾವ ಕ್ಯಾರೆಕ್ಟರ್ ಕರೆಕ್ಟ್ ಆಗಿ ಮ್ಯಾಚ್ ಆಗತ್ತೆ, I mean ಯಾವ ಆರ್ಟಿಸ್ಟ್ ಯಾವ ಕ್ಯಾರೆಕ್ಟರ್ಗೆ ನಿಜವಾಗ್ಲೂ ಮ್ಯಾಚ್ ಆಗ್ತಾರೆ, ಅವ್ರು ನೋಡೋದಕ್ಕೆ ನಿಜವಾಗ್ಲೂ ಆ ಕ್ಯಾರೆಕ್ಟರ್ ಅನ್ನಿಸ್ಬೇಕು, ಅದ್ ಮಾತ್ರ ಇಲ್ಲಿ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ಅಂಡ್ ಡೆಫಿನೆಟ್ಲಿ ನಾನು ಇಲ್ಲಿ ತನಕ ನಾನು ಡಬ್ಬಿಂಗ್ ಅಲ್ಲಿ ಏನ್ ನೋಡಿದೀನೋ ಪ್ರಾಡಕ್ಟ್ ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ಇದರಿಂದ ಡೆಫಿನೆಟ್ಲಿ ಯಾರ್ಯಾರು ಕಲಾವಿದರು ಈ ತರ ಆಪರ್ಚುನಿಟಿಗೋಸ್ಕರ ಕಾಯ್ತಾ ಇದಾರೋ ಅವ್ರಿಗೆಲ್ಲಾನು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. Definitely they can look forward to more work.
Madam, ಇನ್ನು ಸ್ಟಾರ್ಟಿಂಗ್ ಯಾವಾಗ ಇದು ವೆಬ್ ಸೀರೀಸ್ ಅಂತ ಬರುತ್ತೆ ಅಂದಾಗ ಸ್ಟಾರ್ಟಿಂಗ್ ಇವಾಗ ನೀವು ಕೂಡ ಹಲವಾರು ಭಾಷೆ ಎಲ್ಲರೂ ನೋಡಿರ್ತಾರೆ ವೆಬ್ ಸೀರೀಸ್. ಸೊ ಕನ್ನಡದಲ್ಲೂ ಒಂದು ವೆಬ್ ಸೀರೀಸ್ ಸ್ಟಾರ್ಟ್ ಮಾಡ್ತಾ ಇದೀವಿ ಅಂದಾಗ ಒಂದಷ್ಟು ಚಾಲೆಂಜಿಂಗ್. ಓಕೆ, ಯಾವ ತರದ ವೆಬ್ ಸೀರೀಸ್ ಮಾಡಿದ್ರೆ ಜನ ನೋಡ್ತಾರೆ? ಯೂಶುವಲಿ ಯಾರು ಕನ್ನಡ ವೆಬ್ ಸೀರೀಸ್ ನೋಡಲ್ಲ. ನೀವು ನೋಡ್ತಿದ್ದಂಗೆ ಬೇರೆ ಬೇರೆ ಕನ್ನಡದಲ್ಲೂ ವೆಬ್ ಸೀರೀಸ್ ಇದೆ, ಯಾರು ನೋಡಲ್ಲ. ಎಲ್ಲರೂ ಹೋಗೋದು ಸ್ವಲ್ಪ ಅಥೆಂಟಿಕ್ ಆಗಿ ಸ್ವಲ್ಪ ಚೆನ್ನಾಗಿ ಬಂದಿರೋದು ಬೇರೆ ಭಾಷೆಯಲ್ಲಿ. ಅದು ಭಾಷೆ ಅರ್ಥ ಆಗಿಲ್ಲ ಅಂದ್ರೆ ಸಬ್ ಟೈಟಲ್ ಹಾಕೊಂಡು ನೋಡೋರೆ ಹೆಚ್ಚಿನ ಜನ ಈಗಿರುವಾಗ. ಸೊ ಕನ್ನಡ ವೆಬ್ ಸೀರೀಸ್ ಮಾಡ್ತಿದ್ದಾರೆ, so I am the part of that web series ಅಂದಾಗ ಯೋಚನೆಗಳು ಯಾವ ತರ ಇತ್ತು?
ಆಕ್ಚುಲಿ ನಾನು I beg to differ Vidya ಅವರೇ, ಯಾಕಂದ್ರೆ ಫಸ್ಟ್ ಬಂದಿರೋದು ಲೂಸ್ ಕನೆಕ್ಷನ್ ಮತ್ತೆ ಹೇಟ್ you Romeo, ಅದು ಪ್ರದೀಪಾ ಅವರೇ ಮಾಡಿರೋದು, RJ Pradeepa ಅವರು ತಮ್ಮ ಸಖತ್ ಸ್ಟುಡಿಯೋನಲ್ಲಿ ಮಾಡಿದ್ರು. I think ಬಹಳಷ್ಟು ಜನ ನೋಡಿ ಎಂಜಾಯ್ ಮಾಡಿದಾರೆ ಅದನ್ನ. ಬಟ್ ಏನಂದ್ರೆ ಬಿಗ್ಗರ್ ಪ್ಲಾಟ್ಫಾರ್ಮ್ಸ್ ಅದನ್ನ ಪಿಕಪ್ ಮಾಡಿಲ್ಲ. ಸೊ ಇವಾಗ Zee5 ಅನ್ನೋ ಒಂದು ದೊಡ್ಡ ಪ್ಲಾಟ್ಫಾರ್ಮ್ ಮಾಡಿದೆ ಅಂದ್ರೆ ಡೆಫಿನೆಟ್ಲಿ I think ಜನ ನೋಡೇ ನೋಡ್ತಾರೆ. ಕನ್ನಡ, ನನಗನ್ಸೋದು ಕನ್ನಡ ಆಡಿಯನ್ಸ್ ಏನಿದ್ರು ಅವರು ಒಳ್ಳೆ ಕಾಂಟೆಂಟ್ ಕೊಟ್ರೆ ಎಲ್ಲೇ ಆಗ್ಲಿ ಸಪೋರ್ಟ್ ಮಾಡ್ತಾರೆ. ಅದು ಸಿನಿಮಾ ಹಾಲಿಗೆ ಬಂದು ನೋಡೋದಾಗ್ಲಿ ಅಥವಾ ಮನೇಲಿ ಕುತ್ಕೊಂಡು OTT ನೋಡೋದಾಗ್ಲಿ ಸಪೋರ್ಟ್ ಮಾಡೇ ಮಾಡ್ತಾರೆ. ಸೊ ನಾವು ಆ ಒಂದು ಸ್ಟ್ಯಾಂಡರ್ಡ್ ಏನ್ ಸೆಟ್ ಆಗಿದೆ ಬೇರೆ ಲ್ಯಾಂಗ್ವೇಜಸ್ ಅಲ್ಲಿ ಅದನ್ನ ಮ್ಯಾಚ್ ಮಾಡ್ಬೇಕು ಅಷ್ಟೇ. That is all that is required. So ಅದಾಗಿದೆ ಈ ಒಂದು ಪ್ರಯತ್ನದ ಮೂಲಕ ಅಂತ ನಾನ್ ನಂಬಿದೀನಿ. ಸೊ ನೋಡೋಣ ಹೆಂಗಾಗುತ್ತೆ.
ಓಕೆ, ಸೊ ಟ್ರೇಲರ್ ನೋಡಿ ಏನೆಲ್ಲ ಹೇಳಿದ್ರು, ಯಾರು ಫೋನ್ ಮಾಡಿದ್ರು?
ನನ್ಗೆ ಆಕ್ಚುಲಿ ಇಷ್ಟೊಂದು ನಾನು ರೆಸ್ಪಾನ್ಸ್ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಅಂಡ್ ಇಷ್ಟು ಫಾಸ್ಟ್ ಆಗಿ ಆಗತ್ತೆ ಅಂತಾನು ನಾನು ಅನ್ಕೊಂಡಿರ್ಲಿಲ್ಲ. ಯಾಕಂದ್ರೆ ನಾವು ಶೂಟ್ ಮಾಡಿದ್ದು ಜಾನ್ ಫೆಬ್ ಮಾರ್ಚ್ ಅಲ್ಲಿ, ಇಷ್ಟು ಫಾಸ್ಟ್ ಆಗಿ ಏಪ್ರಿಲ್ ಅಲ್ಲಿ ರಿಲೀಸ್ ಅಂದ್ರೆ ಸಿನಿಮಾನು ಯಾವತ್ತೂ ಇಷ್ಟು ಫಾಸ್ಟ್ ಆಗಿ ರೆಡಿ ಆಗಿ ರಿಲೀಸ್ ಆಗಿಲ್ಲ. 6 ಎಪಿಸೋಡ್ಸ್ ನ ನೀಟಾಗಿ ಶೂಟ್ ಮಾಡಿ, ಅದಕ್ಕೆ ಎಡಿಟ್ ಮಾಡಿ, ಡಬ್ಬಿಂಗ್ ಮಾಡಿ ಎಲ್ಲ ಪಟ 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 ಅಂತ ಮುಗಿಸಿದ್ದಾರೆ. So that itself was surprising. ಎಷ್ಟು ಆರ್ಟಿಸ್ಟ್, ಎಷ್ಟು ಕಲಾವಿದರು, ಟೆಕ್ನಿಷಿಯನ್ಸ್ ಇದನ್ನ ತಮ್ಮ ತಮ್ಮ ಇನ್ಸ್ಟಾ, because ಎಲ್ಲಾರ್ಗೂ ಅದೊಂದು ಎಕ್ಸೈಟ್ಮೆಂಟ್ ಇರುತ್ತಲ್ಲ, ಖುಷಿ ಇರುತ್ತಲ್ಲ, ಓಕೆ ಇವತ್ತು ಬೇರೆ ಯಾರೋ ಮಾಡ್ತಾ ಇದಾರೆ, ನೆಕ್ಸ್ಟ್ ನಾವು ಮಾಡಬಹುದು, ನಮ್ಗೊಂದು ಆಪರ್ಚುನಿಟಿ ಓಪನ್ ಅಪ್ ಆಗಿದೆ, ಒಂದು ಹೊಸ ಅವೆನ್ಯೂ ಓಪನ್ ಅಪ್ ಆಗಿದೆ ಅನ್ನೋ ಒಂದು ಖುಷಿ ಇರತ್ತೆ ಎಲ್ಲಾರ್ಗು. ಸೊ ಎಲ್ಲಾರು ಡೆಫಿನೆಟ್ಲಿ ಸಪೋರ್ಟ್ ಮಾಡಿದ್ದಾರೆ, ಎಲ್ಲಾರು ಕುತೂಹಲದಿಂದ ಕಾಯ್ತಾ ಇದ್ದಾರೆ ಈ ಒಂದು ಪ್ರಾಡಕ್ಟ್ ನ ನೋಡೋದಕ್ಕೆ.
ಸೊ ಇದೇ ತರದ ಇವಾಗ ಒಂದ್ ಕತೆ ನೀವು ನೋಡಿದ್ರಿ ವೆಬ್ ಸೀರೀಸು ಇಷ್ಟು ಪ್ರಾಮಿಸಿಂಗ್, ಇಷ್ಟು ರೀಚ್ ಇದೆ ಅಂದಾಗ ಅಫ್ಕೋರ್ಸ್ ನಮ್ಗೆ ಈ ತರದ ಪಾತ್ರ ಮಾಡಿ ನಾ ನೆಕ್ಸ್ಟ್ ಈ ತರದ ಪಾತ್ರ ಮಾಡೋಣ, ಬೇರೆ ತರದ ಪಾತ್ರ ಮಾಡೋಣ ಅನ್ನುವಂಥದ್ದು ಒಂದು ಚಾಯ್ಸಸ್ ಮೈಂಡಲ್ಲಿ ಬರುತ್ತೆ ಮ್ಯಾಮ್. ನಿಮ್ಗೆ ಯಾವ ತರದ ಚಾಯ್ಸಸ್ ಇದೆ?
ನಾನು ಏನಂದ್ರೆ ಯೂಶ್ವಲಿ ವಿಭಿನ್ನ ಪಾತ್ರಗಳು ಮಾಡ್ಬೇಕು ಅಂದ್ರೆ ಒಂದು ಸಿನಿಮಾದಲ್ಲಿ ಮಾಡಿರುವಂತಹ ಪಾತ್ರನೇ ನಾನು ಸ್ಟಿಕ್ ಆನ್ ಆಗ್ಬಿಟ್ಟು ಅದದೇ ಮಾಡ್ಕೊಂಡು ಹೋಗೋಕ್ ಇಷ್ಟ ಇಲ್ಲ ನನ್ಗೆ. ಅದಕ್ಕೆ ನನ್ನ ಸಿನಿಮಾ ಚಾಯ್ಸ್ಗಳು ತುಂಬಾ ಕಡಿಮೆ. ಅಂದ್ರೆ ಯಾವ್ಯಾವ್ದು ನಾನು ನಿಜವಾಗ್ಲೂ ಮಾಡ್ಬೇಕು ಅಂತ ನನ್ಗೆ ಅನ್ಸುತ್ತೋ ಆ ತರ ಪಾತ್ರಗಳನ್ನ ಮಾತ್ರ ಮಾಡ್ತೀನಿ. ಅಂಡ್ ಇಲ್ಲಿವರೆಗೂ ಮಾಡಿರೋ ಪಾತ್ರಗಳು ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ. ಸೊ ನನಗೆ ಯಾವಾಗ್ಲೂ ನಾನು ಬಹಳಷ್ಟು ಸತಿ ಇದು ಹೇಳಿದೀನಿ ವಿದ್ಯಾ ಅವರೇ, ನನ್ಗೆ ಭಯ ಆಗ್ಬೇಕು, ಅಯ್ಯೋ ನಾನು ಈ ಪಾತ್ರ ಮಾಡಬಹುದಾ ಅನ್ನೋ ಒಂದ್ ಭಯ, ಒಂದು ಚಾಲೆಂಜ್ ಇರ್ಬೇಕು, ಅಥವಾ ಎಕ್ಸೈಟ್ಮೆಂಟ್ ಜಾಸ್ತಿ ಇರ್ಬೇಕು. ಓ ಮೈ ಗಾಡ್, ಮಾಡಿದ್ರೆ ಈ ತರ ಪಾತ್ರ ಮಾಡ್ಬೇಕು ಅಂತ. I think ನಾನು ಇದೇ ತರ ಪಾತ್ರ ಮಾಡ್ಬೇಕು ಅಂತ ತಲೆಯಲ್ಲಿ ರೆಸ್ಟ್ರಿಕ್ಷನ್ಸ್ ಹಾಕೊಂಡ್ಬಿಟ್ರೆ ನನ್ಗೆ ಏನಾರ ಹೊಸದಾಗ್ ಬಂದಾಗ ಅದನ್ನ ರಿಸೀವ್ ಮಾಡೋ ಒಂದು ಓಪನ್ನೆಸ್ ಇರಲ್ಲ. ಸೊ I am open. ನನ್ಗೆ ಹೊಸ ಹೊಸ ಪಾತ್ರಗಳು ನಾನ್ ಇಮ್ಯಾಜಿನ್ನು ಮಾಡ್ಕೊಳ್ದೇ ಇರುವಂತಹ ಪಾತ್ರಗಳು ಬರಬಹುದು ನನ್ಗೆ. ಸೊ ಆ ತರ ನನ್ಗೆ ಚಾಲೆಂಜ್ ಮಾಡ್ಬೇಕು ಇಲ್ಲ ಎಕ್ಸೈಟ್ ಮಾಡ್ಬೇಕು, ಆ ತರ ಪಾತ್ರಗಳನ್ನ ಮಾಡೋದಕ್ಕೆ ಇಷ್ಟ ನನ್ಗೆ.
ಓಕೆ, ನಿಮ್ ಕ್ಲೋಸ್ ಸರ್ಕಲ್ ಅಲ್ಲಿ ಯಾರು ಒಂದ್ ವಿಭಿನ್ನವಾದ ಪಾತ್ರ ನೋಡಿ, ಏ ಹಿತ ಈ ತರದೊಂದು ಟ್ರೈ ಮಾಡಿ, ಇದು ನಿಮ್ಗೆ ತುಂಬಾ ಚೆನ್ನಾಗಾಗಿದೆ ಅಂತ ಸಜೆಸ್ಟ್ ಮಾಡೋರು ಯಾರು ಇಲ್ಲ?
ಆ ತರ ಸದ್ಯಕ್ಕೆ ನನ್ಗೆ ಯಾವ್ದು ಜ್ಞಾಪಕ ಬರ್ತಲ್ಲ, ಬಟ್ ಹಾ, ಡೆಫಿನೆಟ್ಲಿ ಲೈಕ್ ಬಯೋಪಿಕ್ಸ್ ಎಲ್ಲ ಬರುತ್ತಲ್ಲ, ಆ ತರದ್ದು ಆಸೆ ಇದೆ ನನ್ಗೆ.
ಬಟ್ ಮಾಡಿದ್ದಾರೆ.
ಅಂಡ್ ಬಹಳ ಜನ ಹೇಳಿದಾರೆ ನನ್ಗೆ. ಆಕ್ಚುಲಿ ಜಯಲಲಿತಾ ಅವ್ರ ಬಯೋಪಿಕ್ ಅವ್ರದ್ದು ಒಂದು ಇಂಟರ್ವ್ಯೂ ನೋಡಿದ್ದೆ ನಾನು, ಅದನ್ನ ನೋಡಿ ಆ ತರ ಒಂದು ಆಪರ್ಚುನಿಟಿ ಸಿಕ್ಕರೆ ಸಖತ್ ಇರತ್ತಲ್ಲ ಅಂತ ಅನ್ಸುತ್ತೆ.
ಸೊ ಇವಾಗ ವೆಬ್ ಸೀರೀಸ್ ಅಂತ ಬಂದಾಗ ಯೂಶಲಿ ಕುತ್ಕೊಂಡಾಗ ನಾವೇ ಏನೋ ಮನೇಲಿ ಏನೋ ಮಾಡ್ತೀವಿ, ಒಂದು ಮೊಬೈಲಲ್ಲಿ ಮಾತಾಡ್ತೀವಿ, ಒಂದೊಂದು ಕೆಲಸ, ಇದನ್ನ ಯಾಕೆ ನಾವೊಂದು ವಿಡಿಯೋ ತರ ಮಾಡಬಾರ್ದು, ಯಾಕೆ ಇದನ್ನೇ ಒಂದು ವೆಬ್ ಈ ತರದ ಐಡಿಯಾಸ್ ಇವಾಗ ಎಲ್ರಿಗೂ ಕೂಡ ಬರುತ್ತೆ ಮ್ಯಾಮ್.
ವ್ಲಾಗಿಂಗ್ ಮಾಡ್ತಾರಲ್ಲ ಎಲ್ಲರೂ.
ಹಾ, ಕರೆಕ್ಟ್.
ಹಾ,
ಸೊ ನೀವು ಮನೇಲಿ ಕುತ್ಕೊಂಡು ಹೆಸರಾಂತ ಡಿರೆಕ್ಟರ್ ನಿಮ್ ಡ್ಯಾಡಿ ಅವರೇ ಇದ್ದಾರೆ, ಕುತ್ಕೊಂಡು ಸಣ್ಣ ಪುಟ್ಟ ಯೋಚನೆ ಮಾಡಿರೋದು ಆ ಥರ ಯಾವ್ದಾದ್ರು?
ಇಲ್ಲ, ಡೆಫಿನೆಟ್ಲಿ ನಮ್ಗೆ ಇವಾಗ Zee5 ಒಂದು ಪ್ಲಾಟ್ಫಾರ್ಮ್ ಓಪನ್ ಅಪ್ ಆಗಿರೋದ್ರಿಂದ ಎಲ್ಲರೂ ನಮ್ಮ ಪ್ರಯತ್ನಗಳನ್ನ ನಾವು ಮಾಡ್ತಾ ಇದೀವಿ. ಒಂದು ನಾವು ಏನಾರು ಮಾಡ್ಬೇಕು ಅನ್ನೋ ಒಂದು ಆಸೆ ಇದೆ.
ಕರೆಕ್ಟ್.
ಸೊ ಪ್ರೊಡಕ್ಷನ್ಗೆ ಅಪ್ಪನ್ಗೆ ನಾನು ಹೆಲ್ಪ್ ಮಾಡ್ತಾ ಇದ್ದೀನಿ. ಸೊ ಡೆಫಿನೆಟ್ಲಿ ಆಗತ್ತೆ ಏನೋ ಒಂದು ಅಂತ ನಂಬಿದೀನಿ.
ಓಕೆ, ಅಂದ್ರೆ ಸರ್ ಹೆಚ್ಚಾಗಿ ಸ್ವಲ್ಪ ಕಾಮಿಡಿಗೆ ಒತ್ತು ಕೊಡೋದು ಜಾಸ್ತಿ. ಸೊ ನಿಮ್ ಥಿಂಕಿಂಗ್ ಕೂಡ ಕಾಮಿಡಿಯಲ್ಲೇ ಇರುತ್ತೆ ಅಥವಾ?
ಇಲ್ಲ, I don't think ಅವರು ಕಾಮಿಡಿ ಪಾತ್ರಗಳಲ್ಲಿ ಮಾಡಿದ್ದಾರೆ, ಕಾಮಿಡಿ ಸೀರಿಯಲ್ಗಳು ಮಾಡಿದ್ದಾರೆ, ಬಟ್ ಆಕ್ಚುಲಿ ಅವರ ರೇಂಜ್ ತುಂಬಾ ದೊಡ್ಡದಾಗಿದೆ, ಅದು ಜನಕ್ಕೆ ಗೊತ್ತಾಗ್ಬೇಕು.
ಗೊತ್ತಾಗ
ಹಾ, ಸೊ ಆಕ್ಟಿಂಗ್ ಇಲ್ಲ ಅಂದ್ರೂ ಅವರು ಪ್ರೊಡ್ಯೂಸ್ ಮಾಡೋದಿದ್ರೆ I think will do something completely different. ಅಂದ್ರೆ ಯಾರು ಊಹಿಸ್ಕೊಳಕ್ಕೂ ಆಗ್ಬಾರ್ದು, ಆ ತರ ಒಂದು ಪ್ರಾಜೆಕ್ಟ್ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ.
ಆ ಥರ ಪ್ಲಾನಿಂಗ್ ಸ್ಟಾರ್ಟ್ ಆಗಿದೆ
ಹೌದು,
ಮ್ಯಾಮ್. ಇನ್ನೊಂದು ಖುಷಿಯಲ್ಲೂ ಅತಿ ದೊಡ್ಡ ಖುಷಿ ಅಂದ್ರೆ ನೀವು ನಿಮ್ಮ ಸಿಸ್ಟರ್ ಒಟ್ಟಿಗೆ ಆಕ್ಟ್ ಮಾಡಿರೋದು.
ಯಾ, ಅಫ್ಕೋರ್ಸ್ ಅವಳ ಮೊದಲನೇ ಪ್ರಾಜೆಕ್ಟ್ ಇದು. ಬೇಕು ಅಂತ ಒಂದೇ ಫ್ರೇಮ್ ಅಲ್ಲಿ ನಮ್ಮಿಬ್ರು ಇಟ್ಟಿದ್ದಾರೆ ಒಂದ್ ಸೀನ್ ಅಲ್ಲಿ ರಮೇಶ್ ಸರ್. ಬಟ್ ಅವಳ ಜರ್ನಿ ಶುರು ಆಗಿದೆ. ಅವಳು ಹೇಗೆ ಕೆಲಸ ಮಾಡ್ತಾಳೆ, ಅವಳು ಆ ಒಂದು ಕುತೂಹಲನೂ ಇತ್ತು. ಅಂಡ್ ಅವಳ ಅಕ್ಕ ಆಗಿ ಒಂದ್ ಸ್ವಲ್ಪ ಪ್ರೊಟೆಕ್ಟಿವ್ನೆಸ್ ಇದೆ ನನ್ಗೆ ಅವಳ ಮೇಲೆ. ಅವಳದೆಲ್ಲ ಚೆನ್ನಾಗ್ ಆಗ್ಬೇಕು, ಅವಳು ಬೆಸ್ಟ್ ಕೊಡ್ಬೇಕು, ಅವಳು ಏನ್ ಮಾಡ್ತಾಳೋ ಕೆಲ್ಸದಲ್ಲಿ ಅದ್ರಲ್ಲಿ ಬೆಸ್ಟ್ ಕೊಡ್ಬೇಕು ಅನ್ನೋದೆಲ್ಲ ಇದೆ. ಸೊ ಬಟ್ ಒಂದೊಂದ್ಸತಿ ಅದನ್ನು ಕಂಟ್ರೋಲ್ ಮಾಡ್ಕೋಬೇಕಾಗತ್ತೆ, ಯಾಕಂದ್ರೆ ಅವಳ ಜರ್ನಿ ಅವಳದು, so she has to figure it out herself ಅನ್ನೋದು. ಬಟ್ ನಾನ್ ನೋಡಿರೋ ಒಂದಷ್ಟು ಸೀನ್ಸ್ ಅಲ್ಲಿ ಅವಳ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ. ಎಲ್ಲೂ ಅವಳು ಹೊಸಬ್ಳು ಡೆಬ್ಯೂ ಮಾಡ್ತಾ ಇದ್ದಾಳೆ ಅಂತ ಅನ್ಸಲ್ಲ. ಸೊ ಡೆಫಿನೆಟ್ಲಿ ಇದು ಒಂದು ಒಳ್ಳೆ ಕರಿಯರ್ ಗೆ ಒಂದು ಒಳ್ಳೆ ಸ್ಟಾರ್ಟ್ ಕೊಟ್ಟಿದೆ ಅಂತ ನನ್ಗನ್ಸತ್ತೆ ಅವಳಿಗೂ ಕೂಡ.
ಸೊ ಒಟ್ಟಿಗೆ ಈ ತರ ಶಾರ್ಟ್ ಮೂವಿಲಿ ನೀವು ನಿಮ್ ಸಿಸ್ಟರ್ ಒಟ್ಟಿಗೆ ಇದ್ದೀರಾ ಅಂತ ಯಾರಾದ್ರು ಹೇಳಿದಾಗ ಆ ಪ್ರೊಡಕ್ಷನ್ ಟೀಮ್ ಇಂದ, ಅಥವಾ ನೀವಿಬ್ರು ಒಟ್ಟಿಗೆ ಇದ್ದೀರಾ ಅಂತ ಯಾರಾದ್ರೂ ಹೇಳಿದಾಗ ಇಬ್ರು ಆ ಖುಷಿ ಹೇಗಿತ್ತು ಮ್ಯಾಮ್? ಸರ್ಪ್ರೈಸಿಂಗ್ ಆಗಿತ್ತಾ?
ಕೋರ್ಸ್ ತುಂಬಾ thanks ಹೇಳ್ಬೇಕಾಗಿರೋದು ನಾವಿಲ್ಲಿ ಶ್ರುತಿ ಮ್ಯಾಮ್ಗೆ ಮತ್ತೆ ರಮೇಶ್ ಸರ್ಗೆ, because ಅವಳು ಖುಷಿನಂತೂ ಅವಳು ಪುಟ್ಟ ಮಗುವಿಂದ ನೋಡ್ಕೊಂಡ್ ಬಂದಿದ್ದಾರೆ ಅವರಿಬ್ರು. ಸೊ ಒಂದು ಸಾಫ್ಟ್ ಕಾರ್ನರ್, ಒಂದ್ ಪ್ರೀತಿ ಇದೆ ಅವಳ ಮೇಲೆ. ಸೊ ಅವಳಿಗೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದಾರೆ ಅಂಡ್ ಡೆಫಿನೆಟ್ಲಿ ಅವಳು ಆ ಆಪರ್ಚುನಿಟಿನ ಚೆನ್ನಾಗಿ ಯೂಸ್ ಮಾಡ್ಕೊಂಡು ಅವಳ ಒಂದು ಪ್ರತಿಭೆನ ತೋರ್ಸಿದಾಳೆ ಅಂತ ನನ್ಗನ್ಸತ್ತೆ ayyana mane.
ಸೊ ಇವಾಗ ಅವ್ರಿಗೂ ಕೂಡ ಒಂದು ಆಕ್ಟಿಂಗ್ದು ಐಡಿಯಾ, ಒಂದು ಯಾವ ತರದ ಕತೆ ಚೂಸ್ ಮಾಡ್ಬೇಕು, ಅದೆಲ್ಲ ಒಂದಷ್ಟು ಐಡಿಯಾಸ್ ಬಂದಿದೆ ಅನ್ಕೊಂಡು.
ಡೆಫಿನೆಟ್ಲಿ ಇದೆ ಅವಳಿಗೆ. ಅಂದ್ರೆ ಮುಂಚೆಯಿಂದಾನೆ, because she seen my career, ನಾನ್ ಏನೇನ್ ಮಾಡಿದೀನಿ ಇಲ್ಲಿವರೆಗೂ, ನಾನ್ ಎಲ್ಲಿ ಎಡವಿದೀನಿ ಎಲ್ಲ ನೋಡ್ಕೊಂಡ್ ಬಂದಿದ್ದಾಳಲ್ಲ. ಸೊ ಅವಳಿಗೂ ಒಂದ್ ಏನ್ ಮಾಡ್ಬೇಕು ಅಂಡ್ ಏನ್ ಮಾಡ್ಬಾರ್ದು ಎರಡು ಚೆನ್ನಾಗ್ ಗೊತ್ತಿದೆ.
ಮ್ಯಾಮ್ ಇನ್ನೊಂದು, ಇವಾಗ ಡ್ಯಾಡಿ ಅವರು ಆಕ್ಟ್ ಮಾಡುವಾಗ back to back back to back ಒಳ್ಳೊಳ್ಳೆ ಮೂವೀಸ್ ಬರ್ತಾ ಇತ್ತು ಅಂಡ್ ಆ ಮೂವಿ ಸ್ಟಿಲ್ ರಿಮೆಂಬರ್ ನಾವು. ಸೊ ಆಗಿನ ಒಂದು ಟ್ರೆಂಡ್, ಆ ಎರಾನೇ ಬೇರೆ. ಸೊ ಈಗ ಏನಾಗಿದೆ, ಈಗಿನ ಈ ಎರಾದಲ್ಲಿ ಏನಾಗ್ತಾ ಇದೆ, ಒಂದು ಆಕ್ಟ್ ಮಾಡಿ 10 ಸಿನಿಮಾ ಮಾಡಿದ್ರು ಅವ್ರನ್ನ ರೆಕಗ್ನೈಸ್ ಮಾಡೋದು ನಾವು ತುಂಬಾ ಕಷ್ಟ ಆಗ್ತಾ ಇದೆ. Because of ಕತೆ ಆಗಿರ್ಬೋದು, ಮತ್ತೆ ಅಲ್ಲಿನ ಸ್ಟೋರಿ, ಮತ್ತೆ ಸ್ಟಾರ್ ಕಾಸ್ಟ್ ಆಗಿರ್ಬೋದು, ಅಂದ್ರೆ ಒಂದಕ್ಕೊಂದು ಹೊಂದಾಣಿಕೆ ಇರಲ್ಲ. ಇದನ್ನ ಡಿಫ್ರೆನ್ಶಿಯೇಟ್ ಮಾಡುವಾಗ, ಅಂದ್ರೆ ನೀವೇ ಕುತ್ಕೊಂಡು ಯೋಚನೆ ಮಾಡುವಾಗ ಯಾವ ತರದ ಥಾಟ್ಸ್ ಬಂದಿದೆ?
I think ಅಪ್ಪ ಸಿನಿಮಾಗಳಲ್ಲಿ ವರ್ಕ್ ಮಾಡ್ತಿದ್ದ ಟೈಮಲ್ಲಿ the number of films release ಆಗ್ತಿತ್ತಲ್ಲ, ಅದು ತುಂಬಾ ಕಡಿಮೆ ಇತ್ತು. ಏನೊಂದು ವರ್ಷದಲ್ಲಿ ಒಂದ್ 100 ಸಿನಿಮಾ ಬಂದ್ರು ಹೆಚ್ಚು, ಕನ್ನಡ ಸಿನಿಮಾಗಳು ಬಂದ್ರು ಹೆಚ್ಚು ಅಂತ ನನ್ಗನ್ಸುತ್ತೆ. ಬಟ್ ಇವಾಗ ಒಂದು ವಾರದಲ್ಲಿ 9 ಸಿನಿಮಾ ರಿಲೀಸ್ ಆಗತ್ತೆ ಅಂದ್ರೆ ಎಷ್ಟು ಸಿನಿಮಾಗಳು ಬರ್ತಾ ಇದೆ ಅಂಡ್ ಎಷ್ಟೊಂದ್ ಸಿನಿಮಾ ಬಗ್ಗೆ ನಮಗ್ ಗೊತ್ತೂ ಆಗಲ್ಲ ಬಂದಿದೆ. ನಾನ್ ಯಾವಾಗ್ಲೂ ನನ್ ಕೆಲ್ಸದ ಮೇಲೆ ನಾನ್ ಕಾನ್ಸಂಟ್ರೇಟ್ ಮಾಡ್ಬೇಕು ಅಂತ ನಾನ್ ಅನ್ಕೊಳ್ಳೋದು. ಅಂದ್ರೆ ನಾನ್ ಯಾವ್ದೇ ಆಪರ್ಚುನಿಟಿ ಸಿಕ್ಲಿ, ನಾನ್ ಎಲ್ಲಾನು ಇಷ್ಟಪಟ್ಟೆ ಮಾಡೋದು. ನನ್ಗೆ ಇಷ್ಟ ಆಗ್ಲಿಲ್ಲ ಅಥವಾ ನನ್ಗೆ ಸರಿ ಅನ್ಸ್ಲಿಲ್ಲ ಅಂದ್ರೆ ನಾನು ಅದ್ ಮಾಡೋದಿಲ್ಲ. ಸೊ ಯಾವ್ದೇ ನಾನು ಸಿನಿಮಾ ಒಪ್ಕೊಂಡಿದ್ರು ಇಲ್ಲಿ ತನಕ, ಯಾವ್ದೇ ಸಿನಿಮಾ ಮಾಡಿದ್ರು ಅದ್ ವರ್ಕ್ ಆಗಿದ್ಯೋ ಇಲ್ವೋ ಅದೆಲ್ಲ ಸೆಕೆಂಡ್ರಿ. ನನಗೆ ಅದರಿಂದ ಅದೊಂದು ಖುಷಿ ಕೊಟ್ಟಿದೆ ನನಗೆ. ನನ್ಗೊಂದು ಕಲಾವಿದೆಯಾಗಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಿದೆ. ಅದೇ ನನ್ಗೆ ಒಂದು winning ಅಂತ ನನಗನ್ಸುತ್ತೆ, ಏನೋ ಒಂಥರ ಸಕ್ಸಸ್ ಅಂತ ನನಗನ್ಸುತ್ತೆ. ಅಂಡ್ ಒಂದು ಕಲಾವಿದೆಯಾಗಿ ನಮ್ಮ ಲಿಮಿಟೇಷನ್ಸ್ ಏನಿದೆ ಅದನ್ನ ನಾವು ಆ ಲಿಮಿಟೇಷನ್ಸ್ ನ ತಳ್ಕೊಂಡು ಒಂಚೂರ್ ಮುಂದೆ ಬಂದ್ರೆ ಒಂದ್ ಸಿನಿಮಾ ಇಂದ ನೆಕ್ಸ್ಟ್ ಸಿನಿಮಾ ಅಷ್ಟೇ ಸಾಕು ನನಗೆ. ಬಹಳಷ್ಟು ಕಾರಣಗಳಿರತ್ತೆ ಯಾಕೆ ತಲುಪಿರಲ್ಲ ಅನ್ನೋದು, ಎಷ್ಟೊಂದ್ ಜನ ಗೊತ್ತಿರಲ್ಲ, ಪಬ್ಲಿಸಿಟಿ ಚೆನ್ನಾಗ್ ಮಾಡಿರಲ್ಲ. ಹೊಸ ಟೀಮ್ಸ್ ಬಂದಾಗ ಅವ್ರಿಗೆ ಹೇಗೆ ಮಾರ್ಕೆಟ್ ಮಾಡ್ಬೇಕು ಸಿನಿಮಾನ, ಹೇಗೆ ತಲುಪಿಸ್ಬೇಕು ಜನಕ್ಕೆ ಅಂತ ಗೊತ್ತಾಗಲ್ಲ. ಅದ್ರ ಜೊತೆಗೆ ಇಷ್ಟು ಸಿನಿಮಾಗಳು ಒಟ್ಟಿಗೆ ಬಂದಾಗ ಜನಕ್ಕೂ ಒಂಥರ ಕನ್ಫ್ಯೂಸ್ ಆಗ್ಬಿಡುತ್ತೆ ಯಾವ ಸಿನಿಮಾ ಹೋಗಿ ನೋಡ್ಬೇಕು ಅಂತ. ಪೋಸ್ಟ್ ಕೋವಿಡ್ ಸ್ವಲ್ಪ ಕಡಿಮೆನೂ ಆಗಿದೆ ಫುಟ್ಫಾಲ್. ನೀವು ಯೋಚನೆ ಮಾಡಿದ್ರೆ ಥಿಯೇಟರ್ಗಳಲ್ಲಿ ಜಾಸ್ತಿ ಜನ ಹೋಗಿ ನೋಡೋದು, because ಎಲ್ಲರಿಗೂ ಒಂದು ಎನಿವೇ OTT ಬರುತ್ತೆ ನೋಡೋಣ ಅನ್ನೋದು ಒಂದಿದೆ. ನಾನು ಆಡಿಯನ್ಸ್ ಆಗಿ ಇದನ್ನ ಹೇಳ್ತಾ ಇದ್ದೀನಿ. I am very selective ಯಾವ ಸಿನಿಮಾ ನಾನು ಹೋಗ್ಬಿಟ್ಟು ಆಕ್ಚುಲಿ ನಾನು ಥಿಯೇಟರ್ ಅಲ್ಲಿ ನೋಡ್ಬೇಕು ಅನ್ನೋದು. ಸೊ ಡೆಫಿನೆಟ್ಲಿ ನಾವು ಕನ್ನಡ ಆಡಿಯನ್ಸ್ ಅಂತೂ ನಾವು ಬ್ಲೇಮ್ ಮಾಡೋದಕ್ಕೆ ಆಗೋದಿಲ್ಲ ಎಲ್ಲ.
ಅವ್ರು ತುಂಬಾ ಮೆಚೋರ್ಡ್ ಆಗಿದ್ದಾರೆ ಮ್ಯಾಮ್ ಇವಾಗ.
ಹೌದು, ಅಂಡ್ because ನಮ್ಗೆ ಎಷ್ಟು ಎಕ್ಸ್ಪೋಜರ್ ಇದೆ ಇವಾಗ, ಬೇರೆ ಬೇರೆ ಲ್ಯಾಂಗ್ವೇಜಸ್ ನ ಕಾಂಟೆಂಟ್ ನಾವು ನೋಡ್ತಾ ಇದೀವಿ. ಆಬ್ವಿಯಸ್ಲಿ ಒಂದ್ ಕಂಪ್ಯಾರಿಸನ್ ಬಂದೇ ಬರುತ್ತೆ ನಮ್ಮ ಕನ್ನಡ ಕಾಂಟೆಂಟ್ಗೂ ಬೇರೆ ಕಾಂಟೆಂಟ್ಗೂ. ಅಂಡ್ ಈ ತರ ವೆಬ್ ಸೀರೀಸ್ ಅಂತ ಬಂದಾಗ ನಾವು ಒಂದು ನಾಚ್ ನಾವು ಹೈಯರ್ ತಗೊಂಡ್ ಹೋದ್ರೆ ನಮ್ಮ ಕಾಂಟೆಂಟ್ ನ, ಆ ಭರವಸೆ ನಾವು ಉಳಿಸ್ಕೋಬಹುದು, ನಮ್ಮ ಕನ್ನಡ ಆಡಿಯನ್ಸ್ ನಮ್ಮಲ್ಲಿ ಇಟ್ಟಿರೋ ಭರವಸೆನ ಅಂತ ನನ್ಗನ್ಸುತ್ತೆ.
ಕಮಿಂಗ್ ಟು ನಿಮ್ಮ ಪ್ರಾಜೆಕ್ಟ್ಸ್ಗೆ ಏನ್ ಮಾಡ್ತಿದ್ದೀರಾ ಇವಾಗ?
ಅದೇ ನಾನು ಇವಾಗ ಪ್ರೊಡಕ್ಷನ್ಗೆ ಕಾಲಿಟ್ಟಿದ್ದೀನಿ, ನೋಡ್ಬೇಕು ಏನೇನೆಲ್ಲ ಆಗತ್ತೆ ಅಂತ. It's too early to speak about it ಸದ್ಯಕ್ಕೆ. ಪ್ರೊಡಕ್ಷನ್ ಅಂತೂ ಮಾಡ್ತಾ ಇದ್ದೀನಿ. ನಮ್ಮ ಪ್ರೊಡಕ್ಷನ್ ಅಲ್ಲೇ ಒಂದು ಶೋನ ಡೈರೆಕ್ಟ್ ಮಾಡ್ತಾ ಇದ್ದೀನಿ. ಸುವರ್ಣ ಸ್ಟಾರ್ ಸುವರ್ಣ ಅಲ್ಲಿ ಬರ್ತಿರೋ ಬೊಂಬಾಟ್ ಬಾಡೂಟ ನಾನೇ ಡೈರೆಕ್ಟ್ ಮಾಡ್ತಾ ಇರೋದು. 2 ಸಿನಿಮಾಗಳಿನ್ನ ರಿಲೀಸ್ ಬಾಕಿ ಇದೆ. ಒಂದು ನೀರಾ ಆರ್ಯ ಅಂತ ರೂಪಾ ಅಯ್ಯರ್ ಅವರು ಡೈರೆಕ್ಟ್ ಮಾಡಿರೋದು, ಇನ್ನೊಂದು ಬೆಬಿಂಕಾ ಅಂತ ಹಿಂದಿ ಸಿನಿಮಾ. ಅದು ಆಕ್ಚುಲಿ ಹಿಂದಿ, ಕನ್ನಡ, ಕೊಂಕಣಿ ಎಲ್ಲ ಇದೆ. ನಾನು ಕನ್ನಡದಲ್ಲೂ ಮಾತಾಡಿದ್ದೀನಿ ಆ ಸಿನಿಮಾದಲ್ಲಿ, ಹಿಂದಿಲೂ ಮಾತಾಡಿದ್ದೀನಿ. ಸೊ ಒಂಥರ almost like a multilingual subject ಅದು. ಅದು ರಿಲೀಸಿಗೆ ರೆಡಿ ಆಗ್ತಾ ಇದೆ. ಸೊ ಇಷ್ಟಿದೆ, ಚೆನ್ನಾಗಿ ಜಾಸ್ತಿನೇ ಇದೆ ಕೆಲಸ, ವೆರಿ ಹ್ಯಾಪಿ. ಅದ್ರ ಮಧ್ಯದಲ್ಲಿ ayyana mane ಕೂಡ ರಿಲೀಸ್ ಆಗ್ತಾ ಇದೆ 25 ಏಪ್ರಿಲ್ಗೆ. ತುಂಬಾ ಹೇಳ್ಕೊಂಡ್ರು ಅದು ಸರಿ ಹೋಗಲ್ಲ. ನಮ್ ಪಾಡಿಗೆ ನಾವು ಕ್ವೈಟ್ ಆಗಿ ನಮ್ ಕೆಲಸ ಮಾಡ್ತಾ ಇರ್ಬೇಕು ಅಂತ ನನ್ಗನ್ಸತ್ತೆ. ಅದೇ ನಾನ್ ನಮ್ಮ ಅಪ್ಪ ಅಮ್ಮನಿಂದನೂ ಕಲ್ತಿರೋದು. ಅದು ಆಡಂಬರ ಬೇಡ, ಶೋ ಆಫ್ ಬೇಡ, ನಮ್ ಪಾಡಿಗೆ ನಾವು ಕೆಲಸ ಮಾಡ್ಕೊಂಡು ಆಸ್ ಲಾಂಗ್ ಆಸ್ ನಾವು ಮಾಡ್ತಿರೋ ಕೆಲ್ಸದಲ್ಲಿ ಬೆಳೀತಾ ಇದೀವಿ. Not just ಅಂದ್ರೆ ನಾನು ಫೈನಾನ್ಷಿಯಲಿ ಅಂತ ಹೇಳ್ತಿಲ್ಲ, ನಮ್ಮ ನಾಲೆಜ್ ನ ಜಾಸ್ತಿ ಮಾಡ್ಕೋತಾ ಇದೀವಿ, ಕಲಿತಾ ಇದೀವಿ ಅಂತ ನಮಗನ್ಸಿದ್ರೆ ಕೆಲಸ ಮಾಡೋದ್ರಲ್ಲಿ ಸಿಗುವಂತಹ ಮನಃಶಾಂತಿ ಇನ್ನೇನು ಇಲ್ಲ.
ಮ್ಯಾಮ್, ಇವಾಗ ಡೈರೆಕ್ಟ್ ಮಾಡ್ತಿದ್ದೀನಿ ಅಂತ ಹೇಳಿದ್ರಲ್ಲ ಒಂದು ಶೋನ, ಯಾರು ನಿಮ್ಮ ಒಂದು ಬೆಸ್ಟ್ ಡೈರೆಕ್ಟರ್?
ನನ್ಗೆ ಡೈರೆಕ್ಟರ್ ಅಂದ್ರೆ ಫಸ್ಟ್ ನನ್ ತಲೆಗೆ ಬರೋದು ಪುಟ್ಟಣ್ಣ ಕಣಗಾಲ್ ಅವರು. I wish ಅವ್ರು ಇವಾಗ ಇರ್ಬೇಕಾಗಿತ್ತು. ಎಸ್ಪೆಷಲಿ ಈ ತರ OTT space ಎಲ್ಲ ಓಪನ್ ಅಪ್ ಆಗ್ತಿದೆ ಅಂದಾಗ ಅವ್ರು ಎಂತೆಂತ ಕಾಂಟೆಂಟ್ ಮಾಡ್ತಿದ್ರು ಅಂತ ಯೋಚನೆ ಮಾಡೋದಕ್ಕೆ ಒಂಥರ ಮೈಯೆಲ್ಲ ಜುಮ್ ಅನ್ನತ್ತೆ. ಅವರ ಒಂದು ಯೋಚನೆ, ಅವರ ಒಂದು ಎಷ್ಟು ಫ್ಯೂಚರಿಸ್ಟಿಕ್ ಆಗಿದ್ರು ಅವರು.
ಮಾಡಿದ್ದು 30-40 ವರ್ಷದ ಹಿಂದೆ ಮಾಡಿರುವಂತ, 40-50 ವರ್ಷದ ಹಿಂದೆ ಮಾಡಿರುವಂತಹ ಸಿನಿಮಾಗಳು ಇವಾಗ ನೋಡಿದ್ರು ಅದು ಇವಾಗ್ಲೂ ರೆಲೆವೆಂಟ್ ಅನ್ಸತ್ತೆ. Because ಅಷ್ಟು ಚೆನ್ನಾಗಿ ಅವರು ಹ್ಯೂಮನ್ ಕನೆಕ್ಷನ್ಸ್ ನ, ಹ್ಯೂಮನ್ ರಿಲೇಶನ್ಶಿಪ್ಸ್ ನ ಅವ್ರ ಸಿನಿಮಾಗಳಲ್ಲಿ ತೋರಿಸಿದ್ದಾರೆ. And yeah, I think ultimate director ನನ್ಗೆ ಪುಟ್ಟಣ್ಣ ಕಣಗಾಲ್.
ಓಕೆ ಮ್ಯಾಮ್, ಇವಾಗ ನಿಮ್ ಡ್ಯಾಡಿಗೆ ನೀವೇ ಡೈರೆಕ್ಟರ್ ಅಲ್ಲ, ಹೇಳ್ದ ಕೇಳ್ತಾರೆ ಡ್ಯಾಡಿ?
ಅಪ್ಪ ಮಾಡ್ತಲ್ಲ ಅದು ಶೋ.
ಮಾಡ್ತಿಲ್ವಾ?
Thank god. ನಾನ್ ನಮ್ಮ ಅಪ್ಪನ್ ಡೈರೆಕ್ಟ್ ಮಾಡೋ ಅಷ್ಟು ಧೈರ್ಯ ಇಲ್ಲ ನನ್ಗೆ.
ಅಯ್ಯೋ,
ಸಾರಿ, ಒಂದ್ ನಿಮಿಷ.
ನಿಜವಾಗ್ಲೂ?
ನಮ್ಮ ಅಪ್ಪನ್ ಡೈರೆಕ್ಟ್ ಮಾಡುವಷ್ಟು ನನ್ಗೆ ಇದಿಲ್ಲ, ಧೈರ್ಯ ಇಲ್ಲ ಸದ್ಯಕ್ಕೆ.
ಓ ಸಾರಿ, ಇಲ್ಲ. ಯಾಕೆ ಮ್ಯಾಮ್
Because ಅವ್ರ ಶೋನ ಅವರೇ ಡೈರೆಕ್ಟ್ ಮಾಡ್ತಾರೆ, ಅಂದ್ರೆ ಅವರೇ ಹೋಸ್ಟ್ ಮಾಡ್ತಾರೆ, ಅವರೇ ಡೈರೆಕ್ಟ್ ಮಾಡ್ತಾರೆ.
ಹಾ,
ಅವ್ರದ್ದೊಂದು ರಿದಮ್ ಸೆಟ್ ಆಗ್ಬಿಟ್ಟಿದೆ. ನಾನು ಅದನ್ನ ಹೋಗ್ಬಿಟ್ಟು I don't want to spoil it. ಇದು ಒಂದು ನಮ್ಮ ಬೊಂಬಾಟ್ ಭೋಜನದ್ದು ಎಕ್ಸ್ಟೆಂಡೆಡ್ ಪ್ರೋಗ್ರಾಮ್, ಬೊಂಬಾಟ್ ಬಾಡೂಟ ಅಂತ.
ಬಾಡೂಟ, ನಾನ್ ವೆಜ್.
ನಾನ್ ವೆಜ್, ಅಪ್ಪ ನಾನ್ ವೆಜ್ ಮುಟ್ಟಲ್ಲ, ನಾನ್ ವೆಜ್ ತಿರ್ಗೂ ನೋಡೋದಿಲ್ಲ. ಸೊ ಇದು ಆದರ್ಶ್ ಅಂತ ಒಬ್ರು ಮಾಡ್ತಾ ಇದ್ದಾರೆ, ರಂಗೇಗೌಡ್ರು ಅಂತ ಫೇಮಸ್ ಆಗಿದ್ದಾರೆ, ಅವರು ಹೋಸ್ಟ್ ಮಾಡ್ತಾ ಇರೋದು, ಅವರು ಅಡುಗೆಗಳನ್ನ ಮಾಡ್ತಾರೆ.
ಹಾ, ಕರೆಕ್ಟ್, ಹಾ, ಗೊತ್ತು ಮ್ಯಾಮ್. ಸಪೋಸ್ ಅದು ವೆಜ್ ಆಗಿ ಡ್ಯಾಡಿ ಇದ್ದಿದ್ರೆ ಹೆಂಗಿರ್ತಿತ್ತು ಸೀನ್?
ಇಲ್ಲ, ನನ್ಗೆ I think ನನ್ಗಿಂತ ಚೆನ್ನಾಗೆ ನಮ್ಮ ಅಪ್ಪಂಗ್ ಗೊತ್ತಿದೆ ಎಲ್ಲ. I believe that ಅವ್ರಿಗೆ ಗೊತ್ತಿರೋ ಅಷ್ಟು ನನ್ಗೆ ಒಂದ್ ಚಿಕ್ಕ ಇಷ್ಟು ಜಾಸ್ತಿ ಗೊತ್ತಿಲ್ಲ ಅಂತ. ಎಸ್ಪೆಷಲಿ ಇದಕ್ ಬಂದಾಗ, ಈ ಒಂದು ವಿಷಯಕ್ಕೆ ಬಂದಾಗ he knows better. ಅವ್ರು ಹೇಳ್ದಂಗೆ ನಾನು ನಡ್ಸ್ಕೊಂಡ್ ಹೋಗ್ತಿದ್ನೇನು.
ಮೇಡಮ್, ಇನ್ನೊಂದು ಒಂದ್ ಪ್ರಶ್ನೆ ಇದನ್ನ ಕೇಳಲೇಬೇಕು ನಾನು. ನಿಮ್ಮ ಪೇರ್ ನೋಡಿದಾಗ, ನೀವು ಮತ್ತೆ ಸರ್ ಪೇರ್ ನೋಡಿದಾಗ ಒಂದು ಖುಷಿ ಆಗುತ್ತೆ. ಏನಂದ್ರೆ ಮದುವೆ ಆದ್ರೆ ಖುಷಿ ಆಗಿದ್ದೀರಾ, ಚೆನ್ನಾಗಿದ್ದೀರಾ, ಒಟ್ಟಿಗೆ ಇದ್ದೀರಾ ಅಂತ. ಅದೇ ತರದ ಎಷ್ಟೋ ಪೇರ್ ಅಂದ್ರೆ ಸಿನಿಮಾ ಇದ್ರಲ್ಲಿ ಹೇಳ್ತಾ ಇರೋದು. ಇವಾಗ ಹೆಚ್ಚಾಗಿ ನಾವೇನ್ ಮಾಡ್ತೀವಿ, ನಮ್ಮ ಅಕ್ಕಪಕ್ಕದವ್ರನ್ನ ನಾವು ತಗೊಳ್ಳೋದು ಕಡಿಮೆ. ನಮ್ಮ ಅಪ್ಪ ಅಮ್ಮ ಅಥವಾ ನಮ್ಮ ಅತ್ತೆ ಮಾವ. ಒಂದು ಸಿನಿಮಾ ನೋಡಿದ್ವಿ, ಸಿನಿಮಾ ಮಾಡಿದವ್ರು ಮದುವೆ ಆದ್ರು, ಎಷ್ಟು ಚೆನ್ನಾಗಿದ್ದಾರೆ ನೋಡಿ, ಈ ತರ ಎಕ್ಸಾಂಪಲ್ಸ್ ತಗೊಳ್ಳೋದು ಜಾಸ್ತಿ ಜನ. ಬಟ್ ನಿಮ್ಮ ಪೇರ್ ನೋಡಿದಾಗ ಖುಷಿ ಆಗುತ್ತೆ.